ಈ ವಿಡಿಯೋ ನೋಡುವ ವೀಕ್ಷಕರಿಗೆಲ್ಲರಿಗೂ ಗಣಿತದ ಒಗಟಿನ ಲೋಕಕ್ಕೆ ಸ್ವಾಗತ. ಒಗಟು ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ. ಈ ಒಗಟುಗಳು ನಮ್ಮ ಬುದ್ಧಿಗೆ ಯೋಚಿಸಲು ಹಚ್ಚುತ್ತವೆ. ಯಾವುದೇ ಒಗಟಿಗೆ ಉತ್ತರ ಕೊಡುವವರಿಗೂ ಸಮಾಧಾನ ಆಗುವುದೇ ಇಲ್ಲ. ಈ ರೀತಿ ನಮ್ಮ ಮೈಂಡಿಗೆ ಹೆಚ್ಚು ಹೆಚ್ಚು ಕೆಲಸ ಕೊಟ್ಟಷ್ಟು ಏನಾಗುತ್ತೆ, ನಮ್ಮ ಬುದ್ಧಿ ಚುರುಕಾಗುತ್ತದೆ. ಮ್ಯಾಥ್ಸ್ is mindful ಅಂತಾರೆ. ಅದಕ್ಕಾಗಿ ನಾನು ಈ ವಿಡಿಯೋದಲ್ಲಿ ಗಣಿತದ 10 ಒಗಟುಗಳನ್ನು ತಂದಿದ್ದು, ಪ್ರತಿಯೊಂದು ಒಗಟಿಗೆ 10 ಸೆಕೆಂಡುಗಳ ಕಾಲ ಸಮಯ ಕೊಟ್ಟಿದ್ದೇನೆ. ಅಷ್ಟರಲ್ಲಿ ತಾವು ಉತ್ತರಿಸಬೇಕು. ಪ್ರತಿಯೊಂದು ಒಗಟಿಗೆ 5 ಅಂಕ ಅಂತ ನಿಗದಿಪಡಿಸಿದರೆ ನೀವು ಎಷ್ಟು ಅಂಕ ಪಡೆದಿರಿ ಅನ್ನುವುದನ್ನು ಕಾಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ, ಅವರಿಗೂ ಸಹ ಉಪಯುಕ್ತವಾಗಲಿ. ಇಂಥ ವಿಡಿಯೋಗಳು ನಿಮಗೆ ಹೆಚ್ಚು ಹೆಚ್ಚು ಬೇಕು ಎಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ತಾವು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದರೆ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ನೀವೇ ಮೊದಲಿಗೆ ಆ ವಿಡಿಯೋವನ್ನು ನೋಡಬಹುದು. ಬನ್ನಿ ಹಾಗ ಒಗಟುಗಳನ್ನು ನೋಡೋಣ. ಈ ಒಗಟನ್ನು ನೋಡಿ. ಸಂಕಲನದ ಅನನ್ಯತಾಂಶವಾದ ನಾನು ಒಂದು ಅಂಕಿಯ ಎಡಗಡೆ ಬಂದರೆ ನನಗೆ ಯಾವುದೇ ಬೆಲೆ ಇಲ್ಲ. ಆದರೆ ಅದೇ ಅಂಕೆಯ ಬಲಗಡೆ ಬಂದರೆ ನನ್ನ ಬೆಲೆಯು 10ರಷ್ಟು ಹೆಚ್ಚಾಗುತ್ತದೆ. ಹಾಗಾದರೆ ನೀವು ಜಾಣರಾಗಿದ್ದರೆ ನನ್ನ ಮೌಲ್ಯವನ್ನು ಹೇಳುವಿರಾ? ಮುಂದಿನ ಒಗಟನ್ನು ನೋಡಿ. ಗುಣಾಕಾರದ ಅನನ್ಯತಾಂಶವಾದ ನಾನು ಮಕ್ಕಳು ವಿವಿಧ ಸ್ಪರ್ಧೆಗಳಲ್ಲಿ ಗೆಲ್ಲಲು ಈ ಸ್ಥಾನವನ್ನು ಇಷ್ಟಪಡುವರು. ನಿಮಗೆ ನನ್ನ ಮೌಲ್ಯ ಹೇಳಲು ಸಾಧ್ಯವೇ? ಈ ಒಂದು ಒಗಟನ್ನು ಹೇಳಿ. ಅವಿಭಾಜ್ಯ ಸಂಖ್ಯೆಗಳಲ್ಲಿ ಒಂದಾಗಿರುವ ನಾನು ಎಲ್ಲ ಅವಿಭಾಜ್ಯ ಸಂಖ್ಯೆಗಳಿಗಿಂತ ವಿಭಿನ್ನವಾಗಿರುವೆನು. ನಾನು ಸಮಸಂಖ್ಯೆ ಆಗಿರುವೆನು. ನೀವು ಜಾಣರಾಗಿದ್ದರೆ ನನ್ನ ಮೌಲ್ಯವನ್ನು ಹೇಳಿ. ಈ ಒಗಟನ್ನು ಬಿಡಿಸೋಣ. ದ್ವಿತೀಯಕನ ನಂತರ ನಾನಿರುವೆನು. ಶಿವನಿಗೆ ಏರಿಸುವ ಬಿಲ್ಪತ್ರೆಯ ಒಟ್ಟು ದಳವಾಗಿರುವ ನಾನು ಶಿವನ ಇನ್ನೊಂದು ಹೆಸರಿನಲ್ಲಿ ಅಡಗಿರುವೆನು. ನೀವು ಜಾಣರಾದರೆ ನನ್ನ ಬೆಲೆ ಹೇಳುವಿರಾ?
ಈ ಒಂದು ಒಗಟಿನ ಮೌಲ್ಯವನ್ನು ಕಂಡುಹಿಡಿಯಿರಿ. ಬ್ರಹ್ಮನ ಒಟ್ಟು ಮುಖಗಳಾಗಿರುವ ನಾನು ಚತುರ್ಭುಜದ ಒಟ್ಟು ಬಾಹುಗಳಲ್ಲಿ ಅಡಗಿರುವೆನು. ಹೇಳಬಲ್ಲಿರಾ ನನ್ನ ಮೌಲ್ಯವನ್ನು? ಈ ಒಂದು ಒಗಟಿನ ಮೌಲ್ಯವನ್ನು ತಿಳಿಸಿ. ಮಹಾಭಾರತದಲ್ಲಿ ಪಾಂಡವರ ಸಂಖ್ಯೆಯಾಗಿರುವ ನಾನು ವಿಜಯಪುರದಲ್ಲಿ ಹರಿಯುವ ನದಿಗಳ ಒಟ್ಟು ಸಂಖ್ಯೆಯಾಗಿರುವೆನು. ಊಹಿಸಬಲ್ಲಿರಾ ನನ್ನ ಮೌಲ್ಯ ಎಷ್ಟೆಂದು? ಈ ಒಗಟನ್ನು ಬಿಡಿಸಿ. ಆರತಿ ಎಂಬ ಶಬ್ದದಲ್ಲಿ ನನ್ನ ಸಂಖ್ಯೆ ಅಡಗಿದೆ. ಜಾಣರಾಗಿದ್ದರೆ ಊಹಿಸಿ ಹೇಳಿ ನನ್ನ ಮೌಲ್ಯವನ್ನು. ಈ ಒಂದು ಒಗಟನ್ನು ಬಿಡಿಸಿ. ಪ್ರತಿಯೊಬ್ಬರೂ ಇಷ್ಟಪಡುವ ಸಂಗೀತದ ಒಟ್ಟು ಸ್ವರಗಳಾಗಿರುವೆನು ನಾನು. ನಿಮಗೆ ಗೊತ್ತೇ ನಾನು ಎಷ್ಟೆಂದು? ಈ ಒಂದು ಒಗಟನ್ನು ನೋಡಿ. ಸೌರಮಂಡಲದಲ್ಲಿ ನೆಪ್ಚೂನ್ ನನ್ನ ಸ್ಥಾನದಲ್ಲಿರುವನು. ಹಾಗೆಯೇ ದಿಕ್ಪಾಲಕರ ಒಟ್ಟು ಸಂಖ್ಯೆಯೂ ಹೌದು. ನಿಮಗೆ ಉತ್ತರಿಸಲು ಸಾಧ್ಯವೇ ನಾನು ಎಷ್ಟೆಂದು? ಈ ಒಂದು ಒಗಟನ್ನು ಬಿಡಿಸಿ. ದಶಕದ ಹಿಂದಿರುವೆನು ನಾನು. ಈ ಮೊದಲು ಸೌರಮಂಡಲದಲ್ಲಿರುವ ಒಟ್ಟು ಗ್ರಹಗಳು ಸಹ ಆಗಿದ್ದೆನು. ನೆನಪಿಸಿಕೊಳ್ಳಿ ನಾನು ಎಷ್ಟೆಂದು.
ಈ ಒಂದು ಒಗಟನ್ನು ಬಿಡಿಸಿ. ನಾನು ಭಾರತ ದೇಶದ ಕೊಡುಗೆಯಾಗಿರುವೆನು. ಗುಣಾಕಾರದ ಅನನ್ಯತಾಂಶ ಹಾಗೂ ಸಂಕಲನದ ಅನನ್ಯತಾಂಶದಿಂದ ಕೂಡಿ ಆಗಿರುವೆನು. ಹೇಳಿ ನನ್ನ ಮೌಲ್ಯವನ್ನು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಆತ್ಮೀಯರೇ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಬುದ್ಧಿಯನ್ನು ಚುರುಕುಗೊಳಿಸುವಂತಹ ಒಗಟುಗಳನ್ನು, ಗಣಿತದ ಒಗಟುಗಳನ್ನು ತರುತ್ತಿರುವೆನು. ಆದ್ದರಿಂದ ತಾವುಗಳು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರಿ ಅಂತಂದರೆ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ನೀವೇ ಮೊದಲು ಆ ವಿಡಿಯೋವನ್ನು ನೋಡಬಹುದು.